ಫ್ರೆಂಡ್ಸ್, ನಾನೀಗ ತೋರಿಸ್ತಾ ಇರುವಂತಹ ಬಳೆ ಮತ್ತು ಸರ ಎರಡು ಸಹ ಇನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಅಂದರೆ ಒನ್ ನೈಂಟಿ ನೈನ್ ರುಪೀಸ್ಗೆ ಕುಂಬೋ ಆಫರಲ್ಲಿ ಸಿಗ್ತಾ ಇದೆ. ಮಿಸ್ ಮಾಡ್ಕೊಂಬೇಡಿ, ತುಂಬಾ ಚೆನ್ನಾಗಿದೆ. ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಬಂದಿರುವಂತಹ ಈ ಒಂದು ಇಯರಿಂಗ್ಸ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ನೋಡ್ಬೋದು ನೀವು. ಬ್ಯಾಂಗಲ್ಸಿಗೆ ಸೈಡ್ ಬಳೆನೂ ಸಹ ಕೊಟ್ಟಿದ್ದೀವಿ. ತುಂಬ ಚೆನ್ನಾಗಿದೆ. ಇಯರಿಂಗ್ಸ್ ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್, ಮಿಸ್ ಮಾಡ್ಕೊಂಬಿಡಿ. ಬರೀ ಇನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ನೀವೇನಾದರೂ ಬೇಕು ಅಂದರೆ ಸೊ ಸ್ಕ್ರೀನ್ ಮೇಲೆ ನಂಬರ್ನ ಮೆನ್ಷನ್ ಮಾಡ್ತೀನಿ, ಆ ನಂಬರ್ಗೆ ಕರೆ ಮಾಡಿ. ಟೂ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇರುವಂಥ ಈ ಕಾಂಬೋ ಆಫರ್ನ ಮಿಸ್ ಮಾಡ್ಕೊಂಬೇಡಿ. ನಾನು ಕಲರ್ ವೈಸಲ್ಲಿ ತೋರಿಸ್ತಾ ಇದ್ದೀನಿ, ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ನೀವು ಪರ್ಚೇಸ್ ಮಾಡಿ. ಬರೀ ಇನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಮತ್ತು ವಾಲೆ ಮತ್ತು ಸ ಬಳೆ ಎರಡು ಸಹ ಇನ್ನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಕಲೆಕ್ಷನ್ ಮಾತ್ರ, ಮಿಸ್ ಮಾಡ್ಕೊಂಬೇಡಿ ಫ್ರೆಂಡ್ಸ್. ಈಗ ತೋರಿಸ್ತಾ ಇರುವಂಥ ಈ ಡಬಲ್ ಲೇಯರ್ ಲಾಂಗಾರ ಎಷ್ಟು ಗ್ರಾಮಲ್ಲಿ ಮಾಡಿರ್ಬೋದು ಅಂತ ಕೇಳ್ತಾ ಇರ್ತೀರಾ. ಆ ಒಂದು ಪೆಂಡೆಂಟ್ ನೋಡ್ಬೋದು ನೀವು, ಏನು ಸಖತ್ತಾಗಿ ಮಾಡಿದ್ದಾರೆ ಅಂತ. ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ. ಡಬಲ್ ಲೇಯರ್ ಬಂದಿರುವಂತಹ ಈ ಗೋಲ್ಡ್ ಬಾಲ್ಸ್ ಅಂತೂ ಒಂದು ಎಕ್ಸ್ಟ್ರಾರ್ಡಿನರಿಯಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಈ ತ ಈ ಥರ ಏನಾದರೂ ನೀವು ಲಾಂಗ್ ಚೈನ್ ಮಾಡಿಸ್ಕೊತೀವಿ ಅಂದರೆ ಸ್ಕ್ರೀನ್ ಮೇಲೆ ಒಂಥರ ನಾನು ನಂಬರ್ ಕೊಟ್ಟಿದ್ದೀನಿ, six three six two eight five ಡ ತ್ರಿಬಲ್ ಟು ಸಿಕ್ಸ್. ಈ ಒಂದು ನಂಬರ್ಗೆ ನೀವು ಕರೆ ಮಾಡಿದ್ರೆ ಈ ಒಂದು ಲಾಂಗ್ ಸರ ಎಷ್ಟು ಗ್ರಾಮಲ್ಲಿ ರೆಡಿಯಾಗಿದೆ ಮತ್ತು ಎಷ್ಟು ಗ್ರಾಮಲ್ಲಿ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀವಿ. ಮತ್ತು ಇದು ಚಿನ್ನದಲ್ಲಿ ಮಾಡಿರುವಂತಹ ಒಂದು ಲಾಂಗ್ ಹಾರ ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಏನಾದರೂ ಬೇಕು ಅಂದರೆ ಸೊ ಇದೇ ಒಂದು ಡಿಸೈನ್ಸಲ್ಲಿ ಮಾಡಿಸ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಡಿಸೈನ್ಸ್ ಮಾತ್ರ ಸಖತ್ತಾಗಿದೆ. ಈ ರೀತಿಯ ಒಂದು ಚಿನ್ನದ ಲಾಂಗ್ ಹಾರ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ಈಗ ತೋರಿಸ್ತಾ ಇರುವಂಥ ಈ ಒಂದು ಪರ್ಲಾರ ಎಷ್ಟು ರೂಪಾಯಿಗೆ ಸಿಗುತ್ತೆ ಅಂದರೆ ಸೊ ಏಯ್ಟ್ ನೈಂಟಿ ನೈನ್ ರುಪೀಸ್ಗೆ ಫ್ರೀ ಶಿಪ್ಪಿಂಗ್ ಇದೆ. ಸೊ ನೀವು ಕೋಡ್ ನೋಡ್ಬಿಟ್ಟು ಕೋಡ್ ಮೂಲಕನೂ ಸಹ ತರಿಸ್ಕೊಬೋದು. ವೈಟ್ ಪರ್ಲು ಮತ್ತು ಸ್ಟೋನ್ ಹಾಕಿ ಮಾಡಿರುವಂತಹ ಒಂದು ನೆಕ್ಲೆಸ್ ಡಬಲ್ ಲೇಯರಲ್ಲಿ ಬಂದಿದೆ, ಸಖತ್ತಾಗಿದೆ, ಮಿಸ್ ಮಾಡ್ಕೊಂಬೇಡಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕರೆ ಮಾಡಿ ಫ್ರೆಂಡ್ಸ್. ಈ ರೀತಿಯ ಒಂದು ಮುತ್ತಿನ ಒಂದು ನೆಕ್ಲೆಸ್ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡ್ತೀನಿ, ಆ ನಂಬರ್ಗೆ ನೀವು ಕರೆ ಮಾಡ್ಬೋದು. ಇದು ಮಲ್ಲೇಶ್ವರದಲ್ಲಿದೆ ಶಾಪು, ತುಂಬ ಚೆನ್ನಾಗಿದೆ. ನಿಮಗೆ ಈ ಒಂದು ಡಿಸೈನ್ಸ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಡಿಸೈನ್ಸ್ ತುಂಬ ಚೆನ್ನಾಗಿದೆ.